घूर के मत देख, नजर लग जाएगी। मेरी तरफ थोड़ा प्यार से देख, मोहब्बत और बढ़ जाएगी।
ವಾ ವಾ
ವಾ,
ವಾ ವಾ ವಾ. ಏನ್ ಹೇಳಲಕ್ಕಿ?
ಗೊತ್ತಿಲ್ಲ ನಾ.
ಹೇಳ್ತೇನೆ ಹೇಳ್ತೇನೆ.
ಶೈರಿ ಏನು ಹೇಳಿ ಗೊತ್ತಾಗ್ಲಿಲ್ಲ ನಂಗ. ಬಟ್
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ.
ವಾ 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 ವಾ
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ. ಮನಸಾರೆ ನಾನಿನ್ನ ಲವ್ ಮಾಡಿರುವ ಗೆಳತಿ ಅಣ್ಣ ಅನ್ನಬೇಡ.
ವಾ.
Thank you.
ಈಗ ಅಪೇಕ್ಷೆ ಮೇರೆಗೆ ಇದೇ ಗೀತೆನ ಒನ್ಸ್ ಮೋರ್ ಕೇಳ್ತಾ ಇದ್ದಾರೆ.
Thank you.
ಸಂಧಿ ತಿರುಗೌರು
ಏ ಇಲ್ಲಪ್ಪ, ಆಕ್ಚುಲಿ ಗಂಡ್ಮಕ್ಳು ತಿರುಗ್ತಾರ ಆತಾರಲ್ಲ.
ಯಾರ?
ನೀವು ಎದಕ್ ತಿರುಗ್ತೀರಿ ಹೇಳು?
ನಾವ್ ಎದಕ್ ತಿರುಗ್ತೀವಿ ಹೇಳ? ನಮ್ಮ ಮನೆ ಅಂಗಳದಾಗ ಹಂದಿ ಬರಬಾರ್ದಂತ ತಿರುಗ್ತೀವಿ ನಾವು.
ಎಲ್ಲ ಹುಡುಗಿಯರ್ ಲೈನ್ ಹೊಡ್ಯಾಕ ತಿರುಗ್ತೀರಿ ನೀವು ಸಂದಿ ಸಂದಿ.
ನಿಮ್ಮವನ ನಾವ್ ಮನಸ್ಸು ಮಾಡಿ ಮೆರ್ಯಾಕತ್ತೀವಿ ಅಂದ್ರೆ ಊರಾಗ ನಿನ್ನಂತಾವ್ ಸಾವಿರ ಬಗ್ರಿ ನೋಡ್ತೀವಿ ನಾವು.
ಆ ತಪಸ್ ಮಾಡಿ ಬಂದಿರ್ಬೇಕು ಹಿಮಾಲಯದ.
ನಿನ್ನ ಪಡ್ಯಾಕ ಅಯ್ಯವ್ವ. ಆ ಭಗವಂತ ಏನಾರ ಪ್ರತ್ಯಕ್ಷ ವರ ಕೇಳಿದ್ರು ಬ್ಯಾಡ ಅಂತಿನ್ನ.
ಏ ಪುಣ್ಯ ಮಾಡಿರ್ಬೇಕು.
ಯಾಕಂತ ಕೇಳ, ಹೆಡಿ ಎತ್ತಿದ ನಾಗರ ಹಾವು ಕರಿ ಜೊತೆ ಜೀವನ ಮಾಡಬಹುದು, ಈ ನಗುವಂತ ಹುಡುಗಿಯರ ಜೊತೆ ಜೀವನ ಮಾಡೋದು ಬಹಳ ಕಷ್ಟ ಐತಿ ದೋಸ್ತ.
ಯಾಕ? ಹೌದಾ? ಸುಮ್ಮನೆ ಎಸ್ ಎಸ್ ನಾಲ್ಕು ನಾಲ್ಕು ಮೇಂಟೈನ್ ಮಾಡಿರ್ತೀರಿ ನೀವು.
ಏನ
ಎಲ್ಲಾ ಸುಳ್ಸು ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡ್ತೀರಿ ನೀವು.
ಅದೇನ ಹೆಣ್ಮಕ್ಳೇನ ಮನಿ ಬೆಳಗು ದೀಪ ಏನ?
ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಎಲ್ಲೆಲ್ಲೆಲ್ಲೆಲ್ಲಿ ಬೆಳಕು.
ಅಣ್ಣ ಈ ಲೈಟಿಂಗ್ನಾರ ಯಾರದಿರಿ ಅಣ್ಣ? ಈ ಲೈಟಿಂಗ್ ಹೊಸ ಆರ್ಸ ನೀವು ಒಟ್ಟು ಆರ್ಸ್, ಒಂದ್ ಕೈ ಆರ್ಸ್ ನೋಡು.
ಏ ಇಲ್ಲ, ನನ್ನ ಆಕ್ಚುಲಿ ಏನ್ ಹೇಳ್ಬೇಕಂತ ಅನ್ಕೊಂಡಿದ್ದೆ,
ಬೆಳಗೋ ನಿನ್ನವನ್ ಒಟ್ಟು ಬೆಳಗ್ಗೆ. ನನಗ 12 ಹೇಳಬೇಡ, ಬೆಳಗಬೇಕು ಈಗ ಅಟ್ಟ.
ಅದು
ಬೆಳಗಲಿಲ್ಲ ಅಂದ್ರೆ ಈಗ ಮತ್ತೆ ಬಾಳ ವಜ್ಜ ಆಕೈತಿ ನಂದ.
ನಾವು ಮನೆಗ್ ಹಚ್ಚೋ ದೀಪ ಅಂತಂದೆ.
ಈಗ ಏಸ್ ಮನಿಗೆ ಹಚ್ಚಿ ಬಂದಿ ದೀಪ?
ಏ ಇಲ್ಲಪ್ಪ, ನಾವು ನಿಯತ್ತಾಗಿ ಒಬ್ರನ್ನೇ ಲವ್ ಮಾಡಿರ್ತೀವಿ ನಾವು.
ಅಪ್ಪಿ ಬಾ, ನಿಂದ ಮಂದಿ ಬಾ.
ಬರ್ಲಿ ಚಪ್ಪಾಳೆ ನೋಡಲ್ಲಿ ಆ ಹುಲಿಗಳ ಮತ್ತೆ ಹೆಂಗ್ ಹೊಡಿತಾರ ಹೇಳು.
ಅವ್ರ ಹೆಂಗ್ ಹೊಡಿತಾರ ಗೊತ್ತನ? ಹೇಳೇನ? ತಂಡ ಐತಿ ಕುಂತೀವಿ, ಈ ಪಿಸಿರಿ ಏನು ಬೆನ್ನ ಹತ್ತಿಲ್ಲ ನಮ್ಗೆ, ಚಪ್ಪಾಳಿ ಹೊಡಿ ಹೊಡಿ ಅಂತ.
ಏ ಇಲ್ಲ ಇಲ್ಲ, ಹಾ
ನಮ್ಮದು ಯಾವಾಗಾರ ಕೇಳಿ, ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ 2ಕ್ಕೆ ಎದ್ದು ಫೋನ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗೈತ್ಲಿ ಅಂದ್ರ ತರು ಮಂದಿ ಐತಿ ನಮ್ಮದು. ಅನುಗುಳ್ರಿ
ಆಯ ನಿಮ್ ಹುಡುಗರ
ಇದಕ್ಕಂತಾರೋ ನಿನ್ನವನು ದೋಸ್ತಿ ಸರ್ಕಾರ ಅಂತ.
ಗೊತ್ತದ, ನಿಮ್ ಹುಡುಗರು ಮನ್ಯಾಗ ಕುತ್ಕೆ ಹಂಗೋ ದೋಸ್ತ ನಮ್ಮ ಸ್ವಲ್ಪ ಜ್ವರ ಬಂದವು ಮಲ್ಕೊಡಿ ತಲೆ ನೋಸಾಕತೈತಿ, ನಮ್ಮ ಅವ್ವ ಹಿಂಗ್ ಕೆಲ್ಸ ಹೇಳು ಅಂತಂತಾರ, ನೀವ ಹೇಳ್ತಾರ.
ಯಾರ ನಿಮ್ಮವನ ನಮ್ಮ ಮನ್ಯಾಗ ನಮ್ಮ ಅಣ್ಣತಮ್ಮರು, ನಮ್ಮ ಬೀಗರು, ನಮ್ಮ ಕಾಕಗಳು, ದೊಡ್ಡಪ್ಪಗಳು ಹೇಳಿದ್ರೆ ಹೊಕ್ಕಿವ ಇಲ್ಲ ಗೊತ್ತಿಲ್ಲ.
ಹಾ,
ಆದ್ರ ದೋಸ್ತ್ ಫೋನ್ ಮಾಡಿ ಹಿಂಗ ಆಗೈತೆ ಅಂದ್ರೆ ಎಂತ ಕಷ್ಟದಾಗಿದ್ರು ಓಡ್ಯಾಗ ಯಾವ ಅಂದ್ರೆ ನಿಜವಾದ ದೋಸ್ತ ಮತ್ತ
ನಮ್ ಹೆಣ್ಮಕ್ಳು ಬರ್ತಾರ ಹೆಲ್ಪ್ ಮಾಡಾಕ, 2 ದಿನ ಇದ್ ಹೋಗವ ಅಂತಾರ ನಮ್ಮ ಅವ್ವಗಳು.
ಬರ್ತಾರ.
ಹೌದಿಲ್ರಿ? ನನ್ಗ್ ಯಾರ್ ಕರ್ಕೊಂತೀರಿ ಮನ್ಯಾಗ?
ಅವೇ ಏಯ್ ಏಯ್ ಬಾ, ಮತ್ತ ಕರ್ಕೊಂಡಾರ ಮತ್ತ ಹೊರಗ್ ಬರಾಕಿಲ್ಲಿ.
ಏ ಇಲ್ಲ ನೋಡಲ್ಲಿ.
ಈಗ ನೋಡಿ, ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ, ನಮಗೆಲ್ಲರಿಗೂ ಸುದ್ದಿ ಗೊತ್ತೈತಿ.
ಹಾ, ಏನದು?
ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ನಮ್ಮ ಮೀರಾ ಅವ್ರ ಹುಡುಗಿ ಕೂಡ ಮಾತಾಡ್ಕೊಂತ ಡಾಬಿ ಬಿದ್ದ. ನಮ್ಮ ಹುಡುಗರು ಹೋಗಿ ಅವನು ಕರ್ಕೊಂಡ್ ಬಂದಾರ. ಯಾರು ಬಂದಾರ ಅಂದ್ರ ಅವನು ದೋಸ್ತರು ಬಂದ್ರೆ ಇವತ್ತು ಅವನು ಹಾಕೊಂಡ್ ಬಂದಾರ. ಅದು ದೋಸ್ತಿಗಿರು ಕೆಮ್ಮತ್ತು, ದೋಸ್ತಿಗಿರು ಸರ್ಕಾರ. ಡ್ರೈವಿಂಗ್ ಮಾಡುವಾಗ ಸ್ಟೇರಿಂಗಿಗೂ ಹುಡುಗಿ ಮೇಂಟೈನ್ ಮಾಡುವಾಗ ಬೈಕಿಂಗ್ ಸ್ಟೇರಿಂಗಿಗೂ ಬಹಳ ವ್ಯತ್ಯಾಸ ಐತ್ರಿ.
ಅಣ್ಣ ಅಲ್ಲಿ ಬಂದು ನೀ ರೋಡ್ ನೋಡ್ರೆ ಗೊತ್ತಾಗ್ತೈತೆ ನನಗೆ.
ಏನ್ ನೋಡಿದ್ರಿ ಏನೈತ್ರಿ, ಎಂತೆಂತ ದಿಬ್ಬದಾಗ ಗಾಡಿ ಹೊಡೆದೆ ಅಂತ ಅಲ್ಲಿ ಹೊಡಿಲಿಲ್ಲ,
ದಿಬ್ಬ ಎರ್ಸದ್ ಬೇರೆಣ್ಣ, ದಿಬ್ಬ ಇಳಿಸದ್ ಬೇರೆಣ್ಣ.
ಇಳಿಸಾಕ್ ಹೋಗಿದ್ದೆ.
ಇಳಿಸಾಕ ಹೋಗಿ ಫಾಲ್ಟ್ ಆಗಿದೆ ಅಣ್ಣ.
ಬಂದ್ ನೋಡಿ ನಿಮ್ ತಂಗಿ.
ಅದಕ್ಕ ಹುಡುಗರಿಗೆ ಬುದ್ಧಿ ಇಲ್ಲ ಅನ್ನೋದು. ನಮ್ ಹುಡುಗಿಯರ್ ನೋಡ ಎಲ್ಲದಕ್ಕೂ ಎಲ್ಲದಕ್ಕೂ 100 100.
ಹೌದು, ನೀವು ಬಾಳ ಶಾನ್ಯಾರ, ನೀವು ಎಲ್ಲಾರನು ಬರೀ ಹಳ್ಳಕ್ಕೆ ಕೆಡುತ್ತೀರಿ ನೀವು.
ಹಾ, ಮತ್ತ ಹಳ್ಳಕ್ ಕೆಡಿ ನೀವ್ ಯಾಕೆ ಬೀಳ್ಬೇಕು? ನಾವ್ ಹೇಳಿರ್ತೀವ ನಿಮ್ ಹಳ್ಳಕ್ ಬೀಳ್ರ ಅಂತ ಹೇಳಿ.
ಬುದ್ಧಿಲ್ಲ ಹೇಳಿದೆಲ್ಲ, ಬುದ್ಧಿಲ್ಲ ಅಂತ.
ಬುದ್ಧಿ ಇಲ್ಲ. ಹಾ, ಬುದ್ಧಿ ಇಲ್ಲ.
ಅದಕ್ಕ ಹೇಳ್ತಾರೆ ಹಿರಿಯರು, ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಏನಂತ? ಏ
ಎಲ್ಲ ಗಾಡಿ ಒಳಗ್ ಹೋಗಿ ಹೊರಗೆ ಬರ್ತಾವ.
ನಿಮ್ದು
ಮಿಕ್ಕಿ ಅಂದ್ರ ನಮ್ಮ ಪಟಕದ ಕಾಕನ ಸೈಕಲ್ ಒಳಗ್ ಹೊಕ್ಕೈತಿ.
ಮಾವ ಎಲ್ ಕುಂತಿ ಕಾಣವಲ್ಲಗಿ?
ಅಯ್ಯೋ, ನೀ ಆಗೇಲೆ ಮಾವ ಅಂದೆಲ್ಲ, ಅಲ್ಲಿ ಅರ್ಬಿ ತರಕ್ ಹೋಗ್ಯಾನವ.
ಅರ್ಬಿ ತರಕ್ ಹೋಗ್ಯಾನ?
ಹಾ, ಎತ್ ಏನ್ ಆಕೈತಿ ಅಲ್ಲಿ ಅವನವನ್ ಕಾರ್ಯಕ್ರಮ ಮುಗುದಿಂದ ಕಮಿಟಿಯರಿಗೆ ಅವಂಗ ಸವಾಲ್ ಐತಿ. ಈಗ ನಿನ್ನ ಕೊಡ್ತಾರ ಇಲ್ಲ ಒಂದ್ ಕೈ ನೋಡತಾನೆ ಅವತ್ತವ.
ಏ ಇಲ್ಲ ಮಾವ, ಇದು ತುಂಬರಕ್ ಹೋಗ್ಯಾನ.
ಏನ
ಅವಾಗ್ಲೇ ಮಾವ ನನಗ ಕಬ್ಬು ಜಾಸ್ತಿ ಅಲ್ಲ ಇಲ್ಲಿ ಇಲ್ಲಲ್ಲ ಕಬ್ಬುಗಳು.
ಬರೀ ಕಬ್ಬು ಅಂತೈತಿ ನೋಡಿ ಅವನು.
ಹಾ, ಜಾಸ್ತಿ ಅಲ್ಲ ಇಲ್ಲೆಲ್ಲ ಕಬ್ಬುಗಳು.
ಏ ಇಲ್ಲಿ ಬಾರಿ ಮಣಗಣ ಕಬ್ಬು ಬೆಳಿತಾರ, ಕೇಳ್ಬೇಕಾರ ಬೆಳಿತಾರಿಲ್ಲ
ಹೌದಲ್ಲ? ಯಾರ ಹತ್ರ ಗಿಡಗಳು ಅದಾವ ಕಬ್ಬಿನ ಗಿಡ?
ಅಪ್ಪಿ. ಹತ್ರ ಇರೋದಲ್ಲ, ಹೊಲ್ಲಾಗಿರ್ತಾವ.
ಹಾ ಹಾ, ಹೊಲ್ದಾಗ ಕಬ್ಬ ಯಾರು ಬಂದಿದ? ಎಲ್ರಿಗೆಲ್ಲ ಅದ ಮಾಡೀನಿ.
ಎಂದ್ರ ಹೊಲ ಕೆಲಸ ಮಾಡಿ ಏನ? ಏನ್ ಮಾಡಿ?
ಹೊಲ ಕೆಲ್ಸ ಮಾಡೀನಿ.
ಅದ ಏನ್ ಮಾಡಿ?
ಹುಲ್ ಕಿತ್ತೀನಿ
ಎದ್ರಂದ
ಜೋಳದ ಗಿಡದಾಗ, ತೊಗರಿ ಗಿಡದಾಗ
ಗಿಡದಾಗ ಕಸ ಇರ್ತನ? ಏನು ಶಾನೆ ಕುಟ್ಟಿದೀವಿ ಯಪ್ಪ.
ಹುಲ್ ಇರ್ತದ, ಹುಲ್ ಇರ್ತೈತಿ.
ಅಂದ್ರ ಜ್ವಾಳದಾಗ ಹುಲ್ಲು ಇರುತ್ತನ?
ಮತ್ ಸದಿ ತೆಗಿಯಂಗಿಲ್ಲ ನಾ ಕರ್ಕಿ ಅದಲ್ಲ.
ಎಲ್ಲಿ ತಗೋತಾರ ಕಸ?
ಹಾ,
ಎಲ್ಲಿ ತಗೋತಾರ
ಏ ಇಲ್ಲ, ಕೂತ್ ತೆಗಿತಾರಲ್ಲ ಮತ್ ಸದಿ. ಹೌದಿಲ್ರಿ, ಸದಿ ತೆಗಿತೀವಿಲ್ಲ ಹೆಣ್ಮಕ್ಳ? ಹಾ ನೋಡಲ್ಲಿ
ಅಪ್ಪಿ? ಕಸ ತೆಗೆದು ಗೊತ್ತೈತಿ, ಎಲ್ಲಿ ತಗೋತಿ?
ಹೊಲ್ದಾಗ.
ಯಾವ ಹೊಲ್ದಾಗ
ಏ ಹೊಲ್ದಾಗ ಯಾವ ಹೊಲ್ದಾಗ ಅಂತೇನ ಆತರ?
ಹೋಗ್ಲಿ. ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳೆ ಬೆಳಿತಾರ ಗೊತ್ತ ನೀನು?
ಹಾ,
ಮತ್ತ ಕಸ ತೆಗದಾಳಿಕೆ ಚಿಗವ
ಎರಡ.
ನನ್ನ ಹುಚ್ಚಿ. ಒಂದು ವರ್ಷಕ್ಕ ನಮ್ಮ ರೈತ ಒಂದ ತಗೋತಾನ
ಹಾ ಹಾ, ಒಂದ
ಕಬ್ಬ.
ಕಬ್ಬ. ನಾ ಎಲ್ಲಿ ಗೋಧಿ ಮಾಡಿದ್ದೆ.
ಒಮ್ಮೆ ಪಡದ ಬಂದು ನೋಡಿ.
ಬ್ಯಾಡಪ್ಪ, ನಾ ಬರಂಗಿಲ್ಲ. ಆಹಾ,
ಹಾ, ಅವ ಹೇಗದ ನೋಡು, ಮೇಕಳಿ ಜಾತ್ರೆ ಮುಂಜಾನೆ ಟುಬ್ಬ ಮಾರು ಹಾಕಿ ಆಗ್ಯಾಳ.
ಯಾವ್ದು ಏನು? ಏ ಇಲ್ಲ, ನಮ್ಮ
ಏನ ನಿನ್ನ ಕೂದಲ, ಏನ ನಿನ್ನ ಡ್ರೆಸ್?
ಚಂದ ಕಾಣತೀನಲ್ಲ ನಾನು, ನಾ ಚಂದ ಕಾಣತೀನಿಲ್ಲ
ಯಾರ ನಮ್ಮೂರ ದ್ಯಾಮ ಬ್ಯಾಂಕ್ ಹೋಯ್ ಅನನಿ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ.
ಬರ್ರಿ
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಂಬಲ್ಲಿ.
ಸಾಕ, ಮುಂಜಾನೆ ಅನ್ನ ಚಾಲೂ ಮಾಡ್ತಾಳ. ಬಾ, ಹೊಸ ಸಿಗುತ್ತಾವ ನೋಡು ಮೀರಾನ ಬಲ್ಲಿ.
ಅಲ್ಲ. ಇಷ್ಟೆಲ್ಲ ಮಾತಾಡ್ತೀರಿ, ಇಷ್ಟೆಲ್ಲ ಮಾಡ್ತೀರಿ, ಒಂದ್ಸಲ ನಮ್ ಬಸ್ ಹತ್ತಿ ತೋರ್ಸ್ರ ನೋಡೋಣ.
ಹಾ, ಎದ್ರದ
ಧೈರ್ಯ ಇದ್ರ, ಮೀಟ್ರ ಇದ್ರ ಬಸ್ನಾಗ ಒಂದ್ಸಲ ಬಂದ್ ಹೋಗ್ ನೋಡೋಣ.
ನಿನ್ನ ಮೀಟರ್ ಅಲ್ಲ, ನಮ್ಮ ಡ್ರೈವರ್ ಮೀಟರ್ ಚೆಕ್ ಮಾಡಕ್ ಕಣ್ಣು ಮುಚ್ಚಿಂದ ಅಂದ್ರೆ ನಿಮ್ಮ ಹೊಸರು ಮೀಟರ್ ಬಂದ್ ಹಾಕವ ಅಲ್ಲಿ.
ಏ ನಾವೇನ್ ಹೊಡಂಗಿಲ್ಲ ಅಂದೇನ?
ಎಟ್ಟ ಏ ಬಸ್ಸಿನ್ಯಾಗ ಎಷ್ಟು ಮಂದಿ ಅದಿರಿ ಅನ್ನೋದು ಮುಖ್ಯ ಅಲ್ಲ, ಬಸ್ ಓಡ್ಸವ ಯಾವ ಅನ್ನೋದು ಬಹಳ ಮುಖ್ಯ ಆಕೈತೆ ಅಲ್ಲಿ.
ಹೊಡಂಗಿಲ್ಲ ಅಂದಿ ನಾವೇನ್ ಬಸ್? ಹಾ ಬಿಡ, ನಮಗೂ ಹೊಡಾಕ ಬರ್ತೈತಿ ಬಸ್.
ಕಟಗಿಲೆ ಹೋಗಿ ಬಸ್ಸಿಗೆ ಏಸ್ ಗೇರ್ ಅದಾವ ಸತ್ಲಕ್ಕೆ ಹೊಡಿತಾಳಿಕೆ ಬಸ್.
ಏ ಇಲ್ಲ, ನಮ್ ಡ್ರೈವಿಂಗ್ ಈಗ ಟ್ರೈನಿಂಗ್ ತಗೊಳತ್ತೀನಿ ಬಸ್ ಹೊಡ್ಯಾದು
ಯಾರು ಕೂಡ ಮೀರಾನು ಕೊಡನ ಅವನು ಕೂಡ ಟ್ರೈನಿಂಗ್ ತೊಂದ್ರೆ ಬರೀ ಬಾಕ್ ಬರ್ಲೇ ಬೀಳ್ತೀನಿ.
ಕಲೀಲಕತ್ತೀನಿ ಡ್ರೈವಿಂಗ್ ಮಾಡೋದು.
ಹಾ, ಇರ್ಲಿ, ಏನು ಕಲಿಸ್ತಿರಿಲ್ಲ ಗೊತ್ತಿಲ್ಲ, ಜೀವನದಾಗ ನೆಟ್ಟಗಿರೋದು ಒಂದು ಕಲೀರಿ ಸಾಕು.
ಹಾ ನಾವ್ ನೆಟ್ಗೆ ಅದೀವಿ. ಹಾ, ನೀವು ಒಂದ್ ಸ್ವಲ್ಪ
ಬೇಕಾದಾಗ ಮಾವ
ನೀವು ಹುಡುಗಿಯರ್ ಹಿಂದೆ ಬರೋದ್ ಕಮ್ಮಿ ಮಾಡ್ರಿ ನೀವು.
ಯಾರ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದಾ? ಹೌದು,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ಅದಕ್ಕ ನೀವು ಬಾಳ ಮುಂದದಿರಿ ಎಲ್ಲದ್ರಾಗನು ಸಿಕ್ಕಾಪಟ್ಟೆ ಎಲ್ಲಾ ಜೀರ ಇಟ್ಟಿಟ್ಟು ಉಂಡಿ ತಗೊಂತೀರಿ ನೀವು.
ಎದ್ರಾಗ ನೀನ
ನಾವ್ 100ಕ್ಕೆ 100.
ಎಟ್ಟ 100 ತೊಗೊಂಡ್ರೆ ಏನಾಯ್ತು? ನಿನ್ನವನ ಇನ್ನೊಂದು ಮನಿ ಮುಸುರಿ ತಿಕ್ಕಾಕ್ ಹೋಗುದಾನಿ.
ನಾವ್ ಮುಸ್ರಿ ತಿಕ್ಕಲ್ಲ, ತಂದ ಆಳ್ ಇಟ್ಕೊಂತೀವಿ ನಾವು.
ನೀ ಎಟ್ಟ ಸಾಲಿ ಕಲತ್ರ ಏನೈತಿ? ಮಿಕ್ಕಿ ಬಂದ್ರ ಉಂಡಿ ತಗೊಂಡವನ ಮನಿಗೆ ಸೊಸೆಯಾಗೋ ಪ್ರಸಂಗ ಬಂದ ನಿಂದಿರ್ತಾವು.
ನಾವ್ ಡಾಕ್ಟರ್ ಇಂಜಿನಿಯರಿಂಗ್ ಕಟ್ಕೊಂತೀವಿ.
ಮೈಲಾರಣ್ಣ ಪಾಪ ಬಿಡ, ಅದಕ್ಕೆ ಎಷ್ಟರ ಇದು ಮಾಡ್ತೀವಿ ಪಾಪ.
ಹಾ ನೋಡಲ್ಲ ಅಕ್ಕ.
ನೀ ಅವ್ರ ಹಾಕನ
ಹಾ ಹೌದು.
ನಾ ನಿಮ್ ತಂಗಿನೂ ಅವ್ರ ಅಕ್ಕನು, ನಾ ಬರಂಗಿಲ್ಪ,
ಬಾಯ್ಲಿ ಇಲ್ಲಿ ಬಾಯ್ಲಿ ಹೇಳ್ತೀನಿ. ಬರ್ಲಿಲ್ಲ ಅಂದ್ರೆ ನಿನ್ ಲವರ್ ಮ್ಯಾಗ ಆನಿ,
ನಂಗ್ ಲವರ ಇಲ್ಲ.
ಆಗೋರ್ ಮ್ಯಾಗ ಆನಿ. ಬಾ, ಎದ್ದು ಬರ್ತೀಯ ಬರೋದಿಲ್ಲ? ಹೋಲಿ ಬಿಡ ಅಂತ ಸುಮ್ ಬಿಟ್ರ ನಾಟಕ ಬಿಸಾಳ ನಾಟಕ.
ಅಲ್ಲ, ಏನ್ ಇವ್ರ ಏನ್ ಸಾಧನೆ ಮಾಡ್ಯಾರ ಹೇಳು ನೋಡೋಣ ಹೆಣ್ಮಕ್ಳು.
ನೀವೇನು ಮಾಡ್ರಿ
ನಾವ್ ಬಾಳ್ ಮಾಡೀವಿ, ಡಾಕ್ಟರ್, ಇಂಜಿನಿಯರ್, ಲಾಯರ್, ಪೊಲೀಸ್ ಆಗಿವಿ ನಾವು.
ಎಲ್ಲಿ?
ನಾ ಹೊಕ್ಕೇನ್.
ಹಾ ಎಲ್ಲಿ?
ಏ ಬೈಲ್ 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 ಬೈಲ್, ನಾವೇನು ಸಾಧನೆ ಮಾಡಿ ಒಂದಿಲ್ಲ ಅಣ್ಣ.
ಹಾ ನೀವ್ ಏನ್ ಮಾಡಿರಿ?
ಸಣ್ಣದ ಉದಾಹರಣೆ ಹೇಳ್ಬಿಡ್ತೀನಿ.
ಹಾ ಉದಾಹರಣೆ ಹೇಳು.
ನೀ ಯಾರ ಮಗಳು?
ನಾನ ನಮ್ಮ ಅಪ್ಪನ ಮಗಳದಿನ್ನ.
ಸಾಕಲ್ಲ, ನಮ್ಮ ಅಪ್ಪ ಅಂದಿಲ್ಲ ಅಟ್ಟ, ಮತ್ತೆ ಹೆಚ್ಚಿಂದ ಏನ್ ಬೇಕು ನಮಗ? ಅದ ನಮ್ಮ ದೊಡ್ಡ ಸಾಧನೆ.
ಇಬ್ರಿಗೂ ಜೋರಾಗಿ ಚಪ್ಪಾಳೆ ಬರ್ಲಿ, ಬಾಳ್ ಚಂದ ಮಾತಾಡಿದ್ರಲ್ಲ.
ಅಪ್ಪಿ ನೀ ಯಾರ ಮಗಳು?
ನಾ ದೇವ್ರ ಮಗಳ.
ದೇವ್ರ ಮಗಳು.
ದೇವ್ರ ಮಗಳ.
I can't believe this. ಎಲ್ಲಿಂದ ಬಿದ್ದೀನಿ?
ಮ್ಯಾಲಿಂದ.
ಎಲ್ರಿಗೂ ಸಮಸ್ತ ಮೇಕಳಿ ಗ್ರಾಮದ ಮಕ್ಕಳಲ್ಲ,
ಎಲ್ರಿಗೂ ಸಮಸ್ತ
ಅಲ್ಲ ಹೇಳ್ತಾಳೆ ಅಪ್ಪನ.
ಮೇಕಳಿ ಗ್ರಾಮದ ಎಲ್ಲಾ ನನ್ನ
ಮೇಕಳಿ ಗ್ರಾಮದ ಎಲ್ಲ ನನ್ನ
ಅಕ್ಕನ ಮಕ್ಕಳಿಗೆ ಶಬಾಷ್.
ಅಕ್ಕನ ಮಕ್ಕಳಿಗೆ.
ಮಾವ ಅಂದ್ರೆ ಅನ್ನೋದಲ್ಲಕ್ಕೆ ಇನ್ಡೈರೆಕ್ಟ್ ಅನಿಸ್ಬೇಕ. ಏ ಇವ ಮಾವ ಅನ್ನೋದಲ್ಲಕ್ಕೆ ಎಲ್ಲಾ ಮಾವುಗಳಿಗೆ ಅನ್ನೋದಲ್ಲೋದಿಲ್ಲನ. ಎಲ್ಲಾ ಅಕ್ಕನ ಮಕ್ಕಳಿಗೆ ಹಾ ಸಹಿ ಅಚ್ಚಾಯಿ.
ಮಾವಣ್ಣು ಇಲ್ಲ ಅಕ್ಕನ ಮಕ್ಕಳನ್ನು.
ಅಕ್ಕನ ಏ ಮಾವು ಗಲತೆ, ಮಾವು ಗಲತೆ. ಅಕ್ಕನ ಮಕ್ಕಳಿಗೆ
नहीं नहीं बोलती मैं.
ಹೋಲಿ ಮಾವನ ಮಕ್ಕಳಿಗೆ.
ओ मामा नहीं बोलने का.
ಏ ಮಾ ಮೈ ಕ್ಯಾ ಬೋಲಾ? ಅಕ್ಕನ ಮಕ್ಕಳಿಗೆ ಬೋಲ್, ಸಹಿ ಗಲತ್ ನಹಿ.
वो नहीं बोल रहे तुम.
ಆಕೆ ಓಡಿ ಹೋಗೋಣ ಅಂತ ಓಕೆನಾ? ಮಂದಿ ಮಾತು ಕೇಳಿ ಕೇಳಿ ಸಂಸಾರ ಹಾಳಾಗ್ಯವ ನಿನ್ನ ಅವನ.
Same to you.
ಹಾ thank you. Bye bye bye. Same to ಅಂತ ಹೇಳೋದಿಲ್ಲ ಬಾಯ್, ನಾ ಹೇಳ್ಕೊಟ್ಟಂಗ ನೀ ಅಂತ. 143 ಅನ್ನ.
हाँ क्या?
143.
ಹಾ ಹಾ. ಏನ್ ಹೇಳ್ಬೇಕು ಸಮಸ್ಯೆ ಅದಕ್ಕೆ?
Same to same to 1 143.
ಅದು ಇಲ್ಲ ಅಣ್ಣ, ಮತ್ತಾದ್ರೂ ಕನ್ನಡ ಬರಲ್ಲ ಅಂತ ಹೇಳಿ.
ಅಲ್ಲಣ್ಣ, ರೊಕ್ಕ ಕೊಟ್ಟು ಕರೆಸ್ತೇವ ಮಾಲಕ್, ನೀ ನನಗ ಅನ್ನಂದ್ರ ಅಂತಾಳ. ಹಾಗೆ thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ.